Sonu Nigam ಅವ್ರದ್ದು ಕನ್ನಡ ಸಂಬಂಧಪಟ್ಟಂತೆ ಗಾಯಕ ಅವರು ಕನ್ನಡಕ್ಕೆ ಅವಮಾನ ಆಗುವಂತ ರೀತಿಯಲ್ಲಿ, ಅವಮಾನ ರೀತಿಯಲ್ಲಿ ಕೂಡ ಅವರು ಮಾತಾಡಿದ್ರು, FIR ಕೂಡ ಆಗಿದೆ.
ಇವತ್ತು ಕನ್ನಡ ಚಿತ್ರರಂಗ ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಂಡಿದೆ. ಅವ್ರನ್ನೇ ಯಾವುದೇ ಕಾರಣಕ್ಕೂ ಕನ್ನಡ ಹಾಡುಗಳನ್ನು ಆಡಿಸ್ಬಾರ್ದು, ಅವ್ರನ್ನ ಬ್ಯಾನ್ ಮಾಡ್ಬೇಕಂತ. ಕನ್ನಡದ ಬಗ್ಗೆ ಅಪಮಾನ ಮಾಡಿದವರಿಗೆ ನಾವು ಸಹಿಸ್ಕೊಳೋದಿಲ್ಲ, ಸಹಿಸ್ಕೊಳೋಂಥ ಪ್ರಶ್ನೆ ಇಲ್ಲ. ಯಾವುದೇ ಕಾರಣಕ್ಕೂ ನಾವು ಅವ್ರನ್ನ ಬ್ಯಾನ್ ಮಾಡಿದ್ದಿದೆಯಲ್ಲ, ನಾನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವನಾಗಿ ಸ್ವಾಗತ ಮಾಡ್ತೀನಿ. ಕನ್ನಡ ಚಲನಚಿತ್ರ ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಂಡಿದೆ.
ಓಕೆ, ಈ ಮೂಲಕ ಈ ರೀತಿ ಕನ್ನಡ ಅವಮಾನ ಮಾಡುವಂತ ಏನು ಸಂದೇಶ ಕೊಡ್ತೀವಿ ಸರ್?
ಯಾರಿಗೆ ಮುಂದಿನ ದಿನಮಾನದೊಳಗೆ ನಟರಿರ್ಬೋದು, ನಟಿಯರಿರ್ಬೋದು, ಗಾಯಕರಿರ್ಬೋದು, ಕನ್ನಡ ಬೇರೆ ಬೇರೆ ಚಿತ್ರರಂಗದಾಗಿರುವಂಥವ್ರು ಯಾರಾದರೂ ಬಂದು ಕನ್ನಡದ ಬಗ್ಗೆ ಹಗುರವಾಗಿ ಮಾತಾಡಿದರೆ ಈ ರೀತಿ ಶಿಕ್ಷೆ ಆಗತ್ತೆ ಅನ್ನೋದು ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ. ಕನ್ನಡ ಚಲನಚಿತ್ರ ಮಂಡಳಿಗೆ ಅಭಿನಂದನೆ ಹೇಳ್ತೀನಿ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.